ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಸ್ವತಂತ್ರ ಸಂಘಟನೆ ಜಿಲ್ಲಾ ಸಮಿತಿ ಬೀದರ್ ಇವರಿಗೆ ಮಾನ್ಯ ಕೇಂದ್ರೀಯ ಸಚಿವರು, ನಾಗರಿಕರ ಸಬಲೀಕರಣ ಕೇಂದ್ರ ಸಚಿವರು, ಮಹಿಳಾ ಮಕ್ಕಳ ಕಲ್ಯಾಣ ಹಿರಿಯ ಭಾರತ ಸರ್ಕಾರ ನವದೆಹಲಿ, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರ ಮುಖಾಂತರ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕಿಯರ ಬೇಡಿಕೆಗಳು ಈಡೇರಿಸುವ ಬಗ್ಗೆ. ಮಾನ್ಯರೇ, ಆದ್ಯ ಗಮನಕ್ಕೆ ತರಬಯಸುವುದೇನೆಂದರೆ, ರಾಜ್ಯಾದ್ಯಂತ ಅಂಗನವಾಡಿ ಕೇಂದ್ರಗಳು 1982ರಲ್ಲಿ ಪ್ರಾರಂಭವಾಗಿದೆ. ಸದರಿ ಅವಧಿಯಲ್ಲಿ 8ನೇ ತರಗತಿ ಮತ್ತು 9ನೇ ತರಗತಿಯ ಉತ್ತೀರ್ಣರಾದ ಅಭ್ಯರ್ಥಿಗಳನ್ನು ಅಂಗನವಾಡಿ ಕಾರ್ಯಕರ್ತೆ ಎಂದು ನೇಮಕವಾಗಿದ್ದು, ತಾವು 6 ತಿಂಗಳಿಂದ 3 ವರ್ಷ ಮಕ್ಕಳು ಮತ್ತು ಮೂಲಕ 3ರಿಂದ 6 ವರ್ಷ ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿಯರು FRS photo capture ಮೊಬೈಲ್ನಲ್ಲಿ ಮಾಡಲು ಕೇಂದ್ರ ಸರ್ಕಾರದಿಂದ ಆದೇಶ ಹೊರಡಿಸುತ್ತೀರಿ. ನಮ್ಮ ರಾಜ್ಯದಂತ ಅಂಗನವಾಡಿ ಕೇಂದ್ರಗಳು ತಾವು ಕೊಟ್ಟಿರುವಂತ ಮೊಬೈಲ್ಗಳು ಕಳಪೆ ಮಟ್ಟದಾಗಿರುತ್ತದೆ. ಅದರಲ್ಲಿ ನೆಟ್ವರ್ಕ್ ಸಮಸ್ಯೆ ಆಗಿರುತ್ತದೆ. ಸದರಿ ಮೊಬೈಲ್ದಿಂದ FRS photo capture ಮಾಡಲು ತುಂಬಾ ತೊಂದರೆ ಆಗುತ್ತಿದೆ ಮತ್ತು 8ನೇ ತರಗತಿ ಹಾಗೂ 9ನೇ ಉತ್ತೀರ್ಣರಾದಂಥ ಅಂಗನವಾಡಿ ಕಾರ್ಯಕರ್ತರಿಗೆ ಫೋಟೋ ಕ್ಯಾಪ್ಚರ್ ಮಾಡಲು ಬಹಳ ತೊಂದರೆ ಆಗುತ್ತಿದೆ. ಮೊಬೈಲ್ ಸಮಸ್ಯೆಗಳು ಇರುವುದರಿಂದ ಫೋಟೋ ಕ್ಯಾಪ್ಚರ್ ಆಗುತ್ತಿಲ್ಲ. ದಯಮಾಡಿ FRS photo capture ಮಾಡುವುದು ಕೈಬಿಡಬೇಕು. ಬೇಡಿಕೆಗಳು 11. ಮೊಬೈಲ್ ಮೂಲಕ FRS photo capture ಮಾಹಿತಿ ಅಳವಡಿಸಿ ವರದಿ ಸಲ್ಲಿಸಲು ಆಗುತ್ತಿರುವ ತೊಂದರೆಯನ್ನು ಕೂಡಲೇ ಬಗೆಹರಿಸಬೇಕು. ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಒಳ್ಳೆಯ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಬೇಕು. ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಪ್ರತಿ ತಿಂಗಳು ನಿಯಮಿತವಾದ ಒಳ್ಳೆಯ ಗುಣಮಟ್ಟದ ಮೊಟ್ಟೆಗಳನ್ನು ಸರಬರಾಜು ಮಾಡಬೇಕು. ಸದ್ಯ ಮೊಟ್ಟೆ ಸರಬರಾಜು ಮಾಡುತ್ತಿರುವ ಗುತ್ತಿಗೆದಾರರು ಟೆಂಡರ್ ಕೂಡಲೇ ರದ್ದುಪಡಿಸಬೇಕು.
ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಸ್ವಾತಂತ್ರ್ಯ ಸಂಘಟನೆ ಜಿಲ್ಲಾಧ್ಯಕ್ಷಣಿ ಲಕ್ಷ್ಮೀ ದಂಡಿ.
ನಿರಂತರ ಹೋರಾಟಕ್ಕಾಗಿ ಇಲ್ಲಿ ಬಂದಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾವು ವಂದನೆ ತಿಳಿಸುತ್ತಾ, ಈ ಒಂದು ಸಮಯದಲ್ಲಿ ಏನಂತಂದ್ರೆ ನಮ್ಮದು ಪೋಷನ್ ಟ್ರ್ಯಾಕರ್ಲಿಂದ ಭಾಳ ಕಷ್ಟ ಆಗ್ತಾ ಇದೆ. ಮೊಬೈಲು ಕೆಟ್ಟ ಹೋಗಿಂದು ಇದೆ, ಮೊಬೈಲಿಂದ ಏನು ವರ್ಕ್ ಆಗ್ತಾ ಇಲ್ಲ. ಆದಾಗ್ಯೂ ನಮ್ಮನ್ನು FRS ಮಾಡಂತ ಭಾಳ ಒತ್ತಾಯ ಮಾಡ್ತಾ ಇದ್ದಿದ್ದಾರೆ. ಅದಕ್ಕಾಗಿ ನಮಗೆ ಬಹಳ ಕಷ್ಟ ಆಗ್ತಾ ಇದೆ. ಅದನ್ನು ಕೆಲವೊಬ್ರು ಹೆಚ್ಚಾಗಿ ಓದಿದ್ದಾರೆ. ಆವಾಗಿನ ಕಾಲದಲ್ಲಿ ಓದಲಾರ್ದವರು ಕೂಡ ಇದರಲ್ಲಿ ಇದ್ದಿದ್ದಾರೆ. ಇವಾಗ ಓದಿನವರು ಇದ್ದಿದ್ದಾರೆ, ಅವರಿಗೂ ಬಹಳ ವ್ಯತ್ಯಾಸ ಆಗ್ತಾ ಇದೆ. ಈ FRS ಮಾಡುವುದಕ್ಕೆ ಬೆಳಗ್ಗೆ ಹೋಗು ರಾತ್ರಿ ಅಂತ ಏನೂ ಸಮಯ ಅಂತೂ ನಿಗದಿ ಮಾಡಿಲ್ಲ. ನಮಗೆ ಹೋಗುತ್ತಂತ ಒತ್ತಾಯ ಮಾಡ್ತಾ ಇದ್ದಿದ್ದಾರೆ. ಅದರ ಸಲುವಾಗಿ ನಮಗೆ ಮೊಬೈಲಿಂದ FRS ಬಹಳ ಕಷ್ಟ ಇದೆ. ಪೋಷನ್ ಟ್ರ್ಯಾಕ್ ಎಂಬುದೇ ಬೇಡ ಅಂತ ನಾವು ಇವತ್ತಿನ ದಿನ ನಾವು ಮಾಡ್ತಾ ಇದ್ದೇವೆ ಇದು ಹೋರಾಟವನ್ನು. ಮತ್ತೆ ರಾಜ್ ಅವರದ್ದು ಆಂಧ್ರ ಸರ್ಕಲ್ನಿಂದ ಮತ್ತು ಪ್ರಭಾವತಿ ಅಂತ ಹೇಳಿ ಅವರಿಗೆ ಬೆಳಗ್ಗೆ ನೀವು ಹೋಗ್ರಿ ಅಂತ ಅವ್ರು ಹೇಳಿದ ತಕ್ಷಣ ಹೋದಾಗ ಅವರಿಗೆ ಹುಳ ಮುಟ್ಟಿದಾಗಿ ಯಾರು ಅವರ ಬಗ್ಗೆ ಕೇರ್ ಮಾಡಿಲ್ಲ. ನಮ್ಮದು ವರ್ಕರ್ ಅಂದ್ರೆ ಅವ್ರು ಏನು ತಿಳಿದಿದ್ದಾರೆ, ನಮ್ಮನ್ನು ಬರೀ ಕೆಲಸಕ್ಕೆ ದುಡಿತಕ್ಕೆ ಇಟ್ಟುಕೊಂಡಿದ್ದಾರೆ ವಿನಃ ನಮ್ಮ ಕೆಲಸ ನಮ್ಮದು ವೈಯಕ್ತಿಕವಾಗಿ ಅಂತ ಅವ್ರು ಏನು ನೋಡ್ತಾ ಇಲ್ಲ. ಹಾಗಾಗಿ ಪೋಷನ್ ಟ್ರ್ಯಾಕ್ರಿಂದ ಮೊಬೈಲಿಂದ ನಮ್ಮೆಲ್ಲ ವರ್ಕರಿಗೂ ಬಹಳ ಕಷ್ಟ ಆಗ್ತಿದೆ. ಇದನ್ನು ತೆಗೆಯಬೇಕಂತೇಳಿ ನಾವು ಇವತ್ತಿನ ದಿನದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಧನ್ಯವಾದ.
ದಲ್ದಾಗ ನೌಕರಿ ಮಾಡ್ಲತ್ತು 95ರಾಗ ಜಾಯಿನ್ ಆಗಿದೇವ್ರಿ. ಇಂಥ ನೌಕರಿ ಇಂಥದ್ ಎಂದ್ ಎಂದ್ ಬಂದಿಲ್ಲ. ಮತ್ತ ಮಾಡಲ್ಲಂದ್ರ ಅದು FRS ಮಾಡಂದ್ರ ನಮಗರ ಬರಲ್ಲ ಹೋಗ್ಯದ್ರಿ. ಯಾರು ಬರ್ಲತ್ತದೋ ಬಿಡ್ಲತ್ತದೋ ನನಗರ ಆ ಫೋನಿನಾಗ ಒಟ್ಟು ಏನ್ ಬಿ ಆಗ್ಲತ್ತಿಲ್ಲ. ಆಯ್ತು, ನಮ್ಮ ಮನೆ ಫೋನ್ ತೊಗೊಂಡ್ ಮಾಡ್ಲತ್ತಿದೇವು. ಮತ್ ನಿಮ್ ಸೊಸ್ತುರಿ ಕರ್ಕೊಂಡ್ ಹೋಗ್ರಿ, ಮಕ್ಳಿಗೆ ಕರ್ಕೊಂಡ್ ಹೋಗ್ರಿ, ಕೊಡೋದೇ 1200 ರೂಪಾಯಿ ಪಗಾರ, 12,000 ರೂಪಾಯಿ ಪಗಾರದಾಗ 2000 ರೂಪಾಯಿ ಮೇಡಮ್ ಕಟ್ ಮಾಡಿದ್ರು. ಮತ್ ಕಟ್ ಮಾಡೋದಲ್ದೇನೆ ಮತ್ ಮ್ಯಾಲಿಂದ ಹ್ಯಾಂಗಂದ್ರ ಹಂಗೆ ಬಾಯಿಗೆ ಬಂದಂಗೆ ಬೈತಾರ.
ನಿಮ್ಮ ಮಕ್ಕಳಿಗೆ ನಿಮ್ಮ ಸೊಸೆರಿಗೆ ಕರ್ಕೊಂಡು ಹೋಗ್ರಂತ ಯಾವ ಆಫೀಸರ್ ಅಂದಾರ?
ಆಯ್ತು ಅಂದಾರ್ರಿ ನಮ್ ಸುಪ್ರಜರ್ ಅಂದಾರ, ನಿಮ್ ಸೊಸಿ ನೌಕರಿ ಮಾಡ್ತಾಳಲ್ಲ ಮಾಡ್ಕೊಂಡ್ ಹೋಗ್ರಿ, ಕರ್ಕೊಂಡ್ ಹೋಗ್ರಿ, ಅವ್ರ ಕೈಲಿ ಮಾಡ್ಕೊಂಡ್ ಹೋಗ್ರಿ ಅಂತ ಕೇಳತ್ತಾರ.
ಅಂದ್ರೆ ನೀವು ಒಬ್ರು ಕೆಲಸ ಮಾಡ್ತೀರಿ, ನಿಮಗೆ ಸಂಬಳ ಕೊಡಲ್ಲ ಅಂದ್ರೆ ಅವ್ರ ಮೂವರಿಗೆ ಭೀ ಸಂಬಳ ಕೊಡ್ತಾರಂತ ಅವರು.
ನಂದೇ ಮತ್ತೆ 2000 ರೂಪಾಯಿ ಕಟ್ ಮಾಡ್ಯಾರ್ರಿ.
ಹ್ಞೂ.
ಹಾ, ಅದ್ರ ಸಲಕ್ ಮತ್ ನಮಗರ ಯಾರ ಕೈಲಿ ಅನ್ಸ್ಕೊಂಡಿಲ್ರಿ ನಾವ್. ಈ ದಿನ ಬಿ ಅನ್ಸ್ಕೊಂಬಲ್ಲ, ಮಾಡೋದ್ರಾಗರ ನಾವು ಪರ್ಫೆಕ್ಟು, ಯಾಕಡೆ ಬಿ ಹೋಗೋದಿಲ್ಲ ಬರೋದಿಲ್ಲ. ಈ ನೌಕರಿ ಬಿಟ್ಟು ಮತ್ತೊಂದ್ ನೌಕರಿ ಬಿ ಮೈನ್ ಸಂಘ ಬರೀತಾ ಮಾಡ್ತಾ ಎಲ್ಲ ಮಾಡ್ತಾರಿ ಸರ್. ನಾ ಊರಾಗ ನನಗೆ ಅಕ್ಕಂಬ ಸಿವ ಯಾರು ಬಿ ಮಾತಾಡಲ್ಲ ಖರೆ ಅಂತಂದ್ರೆ ನಮ್ಮ ಸುಪ್ರಜರ್ FRS ಮಾಡೋ ಕಡಿಂದ ಬೈಸ್ಕೊಂಡ್ ಬೈಸ್ಕೊಂಡ್ ನಾನು ಲಕ್ಷ್ಮಿ ಇಬ್ಬರು ನೌಕರಿ ಬಿಟ್ಟು ಹೋಗಾರ ಅಂದಿದ್ದೆವು. ಆಕಿ ಸತ್ತೇ ಹೋದಳು ಇದ್ರ ಮೇಲಿನ ಬಿದ್ದು ಬೈಕು. ಅದು ಬಿಡ್ರಿ, ನಮ್ಮ ಸ್ವಲ್ಪ ಪರ್ಸನಲ್ ವಿಷಯ ಇರಲ್ಲ. ಖರೆ ಅಂದ್ರೆ ಸುಟ್ಟಿದಾಗ ಬಂದ್ರು ಬಿ ಮಾಡಿದೇವ್ರಿ ಸರ್. ಖರೆ ಅದು ನಮ್ಮ ಫೋನಿನಾಗ ಆಗಲೇ ಹೋಗ್ಯದ, ಅದಕ್ಕೆ ನೆಟ್ವರ್ಕೇ ಇಲ್ಲೋ ಏನಿಲ್ಲೋ ನಮಗರ ತಿಳಿಯಲ್ದು. ನಾವರ 10ನೇ ಮತ್ ಸೆಕೆಂಡ್ ಇಯರ್ ಪಾಸ್ ಆಗಿದೆ ರೀ ಸರ್ ನಾ. ಖರೆ ಅಂತಂದ್ರ ಬಿ ಹಿಂಗ್ ನಮಗ್ ಬೈಸ್ಕೊಲಕ್ ಬಂದಿಲ್ಲ. ಇದು FRS ಮಾಡೋದ್ರಾಗರ ನಮಗ್ ಟಾರ್ಚರ್ ಟಾರ್ಚರ್ ಆಗ್ಯದ. ಈಗ ಬಿ ನಾ ಬಿಡು ಅಂದ್ರ ಬಿಡ್ಲಕ್ ತಯಾರಿ ಬರಲ್ಲ ಅಂತ ಹೇಳಿದೆ.
ಇಲ್ಲ, ಅವ್ರಿಗೆ ಹೇಳಿರಿ ನೀವು, ಅವ್ರಿಗೆ ಹೇಳಿರಿ ನಮ್ಗೆ FRS ಮಾಡೋದ್ರಾಗ ತುಂಬ ಸಮಸ್ಯೆ ಆಗ್ಲತ್ತದ, ಅದ್ರ ಬಗ್ಗೆ ನಾವು ಮಾಹಿತಿ ಇಲ್ಲ ಅಂತ ಹೇಳಿರಿ ಅವ್ರಿಗೆ.
ಅವರಿಗೆ ಕರ್ಕೊಂಡು ಹೋಗಿದ್ದೀರಿ ಮನಿ ಮನಿ, ನಮ್ಮ ಫೋನಿನಾಗ ಆಗಿಲ್ಲ.
ಹ್ಞೂ. ಅಂದ್ರೆ ಏನಂದ್ರೆ ಅಮ್ಮ ಅವರು?
2-3 ಗಂಟೆ ಬಂದಾರ ಮೇಡಮ್ ಅವ್ರು.
ಹ್ಞೂ
3 ಗಂಟೆ ಬಂದ್ರ ಅವ್ರ ಫೋನಿಲಿಂದೆ ಒಂದ್ ಆಗ್ಯದ, ಒಂದ್ ಕೂಸ್ ಆಗ್ಯದ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ ನಾ ಹೆಂಗ್ ಮಾಡ್ಬೇಕು? ಬ್ಯಾರೆ ಟೀಚರಿಗೆ ಕರ್ಕೊಂಡು ಹೋಯ್ತೇವ್, ಅವ್ರ ಸಾಲಿ ಇಲ್ಲ, ಅವ್ರ ಸಾಲಿಗೆ ಹೋಗ್ಬೇಕ, ನಮ್ ಸಾಲಿಗೆ ಬರ್ಬೇಕು ಅವ್ರು.
ಹ್ಞೂ
ಒಬ್ಬಾಕಿ ಬಂದ್ ಒಬ್ಬ ಲಕ್ಷ್ಮಿ ಟೀಚರ್ ಬಂದ್ ಈ 2 ಮಾಡ್ಕೊಟ್ಟಳು, ನಿರ್ಮಲಾ ಟೀಚರ್ ಬಂದ್ 3 ಮಾಡ್ಕೊಟ್ಟರು. ಆಯ್ತು, ಆಗಲ್ಲೇ ಹೊಂಟಾವ. ನಾವೀ ಎಲ್ಲಿ ಹೋಗ್ಲೇವ? ಮನಿ ಮನಿ ಬೇಗನ ಬೇಗನ ಮನಿ ಮನಿ ಹೋದ್ರ ಅವ್ರಲ್ಲ ಟೀಚರ್ ಇದು ಹತ್ರ ದಂಧೆ ರೀ ನಿಮ್ದು, ಕೊಡ್ತ್ರಿ ಒಂದ್ ಪಾಕಿಟ್ ಹಿಟ್ಟು, ಆಯ್ತು ಬರ್ತಾವ್ 4 ತಿಂಗಳಿಗೆ ಒಮ್ಮೆ ಅಂಡಿ ಕೊಡ್ತ್ರಿ 3 ಅಂಡಿ.
ಹ್ಞೂ
ಯಾಕ ನಮ್ ಸಾಲಿನೇ ಬೇಡ, ನಮ್ದು ಇರೋದ್ ಲಿಂಗಾಯತುರ್ ಏರಿಯಾ ಸಾಲಿನೇ ಬೇಡ್ರಿ ಟೀಚರ್, ನಾವು ಹಾಕೋತೇವ ಆ ಕಡೆ ಮಕ್ಳಿಗೆ ಅಂತ ಹೇಳತ್ತಾರ. ಸಾಲ್ಯಾಗ ಬಿ 3-4 ಮಕ್ಕಳು ಇರ್ಲತ್ತಾವ. ಮತ್ತ್ ಈ FRS ಮಾಡ್ಲಕ್ ಹೋಗ್ಲತ್ರೆ ಭಾಳ ಪ್ರಾಬ್ಲಮ್ ಆಗ್ಲತ್ತದ. FRS ಮಾಡ್ಲಕ್ ಇದು ಬ್ಯಾಡೇ ಬ್ಯಾಡ್ರಿ ಸರ್. 4ನೇ ಕೇಂದ್ರ ಅಂಗನವಾಡಿ ಅದ ನಂದು, ವಿಜಯಲಕ್ಷ್ಮಿ ಕಾರ್ಯಕರ್ತೆ ಇದ್ದ ನಾನು. ನಾ ಯಾವಾಗ ಬಿ ಸದಾ ಈ ಅಂಗನವಾಡಿಗೆ ಬಂದಿದ್ದಿರ್ದು ಸದಾ ನಾ ಅಂಗನವಾಡಿಯಾಗೆ ಇರ್ತೇರಿ ಸರ್, ಮತ್ತೆ ಯಾಕಡೆ ಹೋಗಲ್ಲ ಬರಲ್ಲ.
ಹ್ಞೂ ಹ್ಞೂ.
ಯಾರ್ ಸಂಘ ಮಾಡಂದ್ರ ಸಂಘ ಮಾಡ್ತೆ, ಯಾರ್ ಮನಿಗ್ ಹೋಗಂದ್ರ ಮನಿಗ್ ಹೋಯ್ತೆ. ನಾ ಯಾರ್ದೇನ್ ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಸರಿ ಅಕ್ಕ ತಂಗಿಯರಪ್ಲೆ ಇರ್ತೇವೆ. ನಮ್ ಸುಪ್ರಜರಿಗೆ ಬಿ ಮನಿ ಮನಿಗ್ ಕರ್ಕೊಂಡ್ ಹೋದ್ರ ಅವ್ರ ಬಿ ನೋಡ್ಯಾರ್ರಿ ಸರ್.
ಅಚ್ಚಾ, ನಿಮ್ಮ ಅಂಗನವಾಡಿಗೆ ಹಾಲಿನ ಪೌಡ್ರ್ ಅವು ತಿಂಗ್ಳಿಗೆ ತಿಂಗ್ಳಿಗೆ ಬರ್ತಾವ ಹೆಂಗೆ?
ಹಾ, ತಿಂಗಳಿಗೆ ಎಲ್ಲಿ ರೀ ಸರ್?
ಹ್ಞೂ.
ಒಮ್ಮೆ 3 ತಿಂಗಳಿಗೆ ಒಮ್ಮೆ ಬಂದು, ಒಮ್ಮೆ 2 ತಿಂಗಳಿಗೆ ಒಮ್ಮೆ ಬಂದು, ಮತ್ತೆ ನನಗೆ DC ತನ ಒಯ್ದ್ರು, ಕಂಪ್ಲೇಂಟ್ ಆಯ್ತು, ಎಲ್ಲ ಐತ್ರಿ ಸರ್. ಎಲ್ಲ ಮಾಡಲ್ದೆಲ್ಲ ಆಗ್ಲತ್ತದ. ನಮ್ಗರ ಭಾಳ ಟಾರ್ಚರ್ ಆಗ್ಯದ್ರಿ ಸರ್.
ಅಂದ್ರೆ ನಿಮಗೆ ಸರಿಯಾಗಿ ತಿಂಗ್ಳಿಗೆ ರೇಷನ್ ಬರಾಬರ್ ಬರ್ತಾ ಇಲ್ಲ.
ರೇಷನೇ ಹೊಂಟಿಲ್ರಿ ಸರ್ ಬರಬರ್.
ಹ್ಞೂ.
ಈಗ ಬರಲ್ಲ ಹೋದ್ರೆ ಏನದನೋ, ಬಂದ್ರೆ ಏನದನೋ, ಅದು ಏನದನೋ ಮಾತಾಡ್ಲಕ್ಕೆ ನಮಗ್ ಸುದ್ರಸಲ್ ಹೋಗಿ ಅದಕ್ಕೆ ಅಳ್ಳೂರ್ ಅಪ್ಲೆ ಆಗ್ಲತ್ತಿದೇವ್ರಿ ಸರ್ ನಾವು.
ಹ್ಞೂ.
ಅಂಡಿರ ಈಗ 3 ಸಲದ ಅಂಡಿ ಕೊಟ್ಟೆ ಇಲ್ಲ, ಮತ್ತೆ ಈ ಸಲ 18 ತಾರೀಕಿನ ಅಂಡಿ ಕೊಟ್ಟಾನ.
ಒಂದು ವಾರದಾಗ ಮಕ್ಳಿಗೆ ಎಷ್ಟು ಸರ್ತಿ ಕೊಡ್ತೀರಿ ಮೊಟ್ಟೆ?
ಅವು ಬಂದಾಗ ಒಮ್ಮೆ ಕೊಡ್ತೇವ್ರಿ ಸರ್ ನಾವು, ಬರ್ತಿಲ್ಕೆ ತಡ ಹಂಚಾಕ.
ಅಂದ್ರೆ ಎರಡು ಎರಡು ಮೂರು ಮೂರು ತಿಂಗಳು ಗ್ಯಾಪ್ ಬಿಟ್ಟು ಬರ್ತಾವೇನು?
ಒಮ್ ಗ್ಯಾಪ್ ಇಟ್ಟು ಬರ್ತಾವ, ಒಮ್ ಬರ್ತಾವ, ಒಮ್ ಬರಲ್ಲ, ಒಮ್ ಅತ್ತೆ ಹೋಗ್ಲತ್ತಾವ, ಒಮ್ ಇತ್ತೆ ಹೋಗ್ಲತ್ತಾವ್ರಿ.
ಅಂದ್ರೆ ಪ್ರಾಪರ್ಲಿ ಸರಿಯಾದ ಸಮಯಕ್ಕೆ ತಿಂಗ್ಳಿಗೆ ತಿಂಗ್ಳಿಗೆ ಬರಲ್ಲ.
ಹಾ, ಬರಲ್ರಿ ಸರ್.
ಕೆಲಸ ಮಾತ್ರ ಕರೆಕ್ಟ್ ಮಾಡ್ಬೇಕು ನೀವು.
ಹಾ, ಕರೆಕ್ಟ್ ಕೆಲ್ಸ ಮತ್ತೆ ಎಲ್ಲರ ಮುಂದೆ ಹೇಳ್ತಾರ, ವಾರದಾಗ 2 ಸಲ, ಇದು ತಿಂಗಳದಾಗ 2 ಸಲ ಅಂಡಿ ಬರ್ತಾವ, ಕೊಡ್ಲೇಬೇಕು.
FRS ಮಾತ್ರ ಮಾಡ್ಬೇಕು. ಹ್ಞೂ ಹ್ಞೂ
3 ಅಂಡಿ ಕೊಡ್ಲಕ್ ಹೋಗ್ಲತ್ತಿದೇವ್ ಸರ್, ಯಾರ್ ತಗೋತಾರ ಹೇಳಿ.
ಹ್ಞೂ
ನಾ ಮತ್ತೊಂದ್ ಸಾಲಿಗೆ ಹೋಗ್ಲತ್ತಂದ್ರ 3 ಅಂಡಿ ಕೊಡ್ಲತ್ತಾರ, 6 ಹೊಡಿತಾರಿ ಸರ್ ನಾ ಬಿ.
ಹ್ಞೂ ಹ್ಞೂ.
ಹಾ, ಮತ್ 3 ಅಂಡಿ ಯಾವ ಮಕ್ಳಿಗೆ ಕೊಡ್ತಿ, ಯಾವ ಮಕ್ಳಿಗೆ ಬಿಡ್ತಿ ಅಂತ ಕೇಳಲ್ಲೇನ್ರಿ ಸರ್ ಅವ್ರು ನಮ್ಗೆ? 5 ಅಂಡಿ ಕೊಡ್ರಿ, ಒಬ್ರಿಗೆ ಕೊಡ್ಬೇಡ್ರಿ ಅಂತಂದ್ರೆ ಹೆಂಗ್ ನಡೀತದೆ? ಎಲ್ಲರಿಗೂ ಸಗಟ್ ಸರಿ ಮನೆಗೆ ಹಂಚಾಕ್ತೇವ್ರಿ ನಾ.